ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಮೊದಲಿಗೆ ಒಂದು ಇನ್ಫಾರ್ಮೇಷನ್ನ ಹೇಳಬೇಕು ಅಂತ ಇಷ್ಟಪಡ್ತೀನಿ. ನಾನು ಲೈವ್ನಲ್ಲಿದ್ದಾಗ ತುಂಬ ಜನ ಕೆಟ್ಟ ಕೆಟ್ಟದಾಗೆಲ್ಲ ಮೆಸೇಜ್ ಮಾಡ್ತೀರಾ. ಪ್ಲೀಸ್ ಯಾರೂ ಆ ಥರ ಮೆಸೇಜ್ ಮಾಡಬೇಡಿ. ಯಾಕಂದರೆ ಯಾರೂ ಸಪೋರ್ಟ್ ಮಾಡಲಿಲ್ಲ ಅಂದರೂ ನನಗೆ ಬೇಜಾರಿಲ್ಲ, ಆದರೆ ಯಾರೂ ಕೆಟ್ಟದಾಗಿ ಮಾತ್ರ ಕಮೆಂಟ್ನ ಮಾಡಬೇಡಿ, ಆಯಿತಾ? ಇವತ್ತಿನ ಟಾಪಿಕ್ ಏನಂದರೆ, ನಂಬಿಕೆ ಅಂದರೆ ಹೀಗೆ ಇರಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಟಾಪಿಕ್ ಸ್ಟಾರ್ಟ್ ಮಾಡೋಣ, ಆಯಿತಾ? ನಂಬಿಕೆ ಅಂದರೆ ಒಂದು ಕನ್ನಡಿ ಥರ ಇರಬೇಕು ಅನ್ನೋದು ನನ್ನ ಒಪಿನಿಯನ್. ಯಾಕಂದರೆ ಒಂದು ಕನ್ನಡಿ ಒಡೆದೋದ್ರೆ ಮತ್ತೆ ಅದನ್ನ ಎಷ್ಟೇ ಜೋಡಿಸಿದ್ರೂ ಅದರಲ್ಲಿ ಬಿರುಕು ಅನ್ನೋದು ಕಾಣಿಸೇ ಕಾಣಿಸುತ್ತೆ. ಅದಕ್ಕೆ ಕನ್ನಡಿಯ ಕನ್ನಡಿ ಥರನೇ ನಂಬಿಕೆ ಅನ್ನೋದು ಇರಬೇಕು. ನಂಬಿಕೆ ಅನ್ನೋದನ್ನು ಅರ್ಹ ವ್ಯಕ್ತಿಗಳಿಗೆ ಮಾತ್ರ ಕೊಡಬೇಕು. ನಮ್ಮ ಫೀಲಿಂಗ್ ಜೊತೆ ಆಟ ಆಡೋ ವ್ಯಕ್ತಿಗಳ ಜೊತೆ ನಂಬಿಕೆಯನ್ನು ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ಯಾಕಂದರೆ ಕೆಲವೊಮ್ಮೆ ಭಾರಿ ಗಾತ್ರದ ಗೋಡೆ, ನಂಬಿಕೆ ಅನ್ನೋ ಗೋಡೆ ಕುಸಿದು ಬಿದ್ದಾಗ ಮುಂದೆ ನಾವು ಪ್ರೀತಿಯನ್ನು ಎಷ್ಟೇ ಸಿಮೆಂಟ್ ತುಂಬಿದರೂ ಅದು ಕಚ್ಕೊಳ್ಳಲ್ಲ, ಆಯಿತಾ? ಅದು ಯಾವುದೇ ಸಂಬಂಧ ಆದರೂ ಸರಿ, ಪ್ರೀತಿ ಸ್ನೇಹ ಯಾವುದೇ ಸಂಬಂಧ ಆದ್ರೂ ಸರಿ, ಪ್ರೀತಿಯನ್ನು ನಂಬಿಕೆ ಅನ್ನೋ ಗೋಡೆ ಕುಸಿದ್ರೆ ಪ್ರೀತಿ ಅನ್ನೋ ಸಿಮೆಂಟ್ನ ಎಷ್ಟೇ ಹಚ್ಚಿದ್ರೂ ಅದು ಕಚ್ಕೊಳ್ಳಲ್ಲ. ನಂಬಿಕೆ ಅನ್ನೋದು ಬರೋದು ಒಂದೇ ಸಲ, ಹೋಗೋದು ಒಂದೇ ಸಲ, ಆಯಿತಾ? ನಂಬಿಕೆ ಅರ್ಹ ವ್ಯಕ್ತಿಗಳಿಗೆ ಮಾತ್ರ ಕೊಡಬೇಕು. ಮತ್ತು ನಂಬಿಕೆ ಇರುವಂಥ ವ್ಯಕ್ತಿಗಳ ಜೊತೆ ಮಾತ್ರ ನಮ್ಮ ಭಾವನೆಗಳನ್ನ ಹಂಚ್ಕೊಳ್ಬೇಕು. ಯಾಕಂದರೆ ಮುಂದೆ ನಮ್ಮ ಮುಂದೆ ನಮ್ಮ ಭಾವನೆಗಳಿಗೆ ಸ್ಪಂದಿಸೋ ಥರನೇ ಮಾತಾಡೋ ವ್ಯಕ್ತಿಗಳು ನಮ್ಮ ಹಿಂದೆ ನಮ್ಮ ತುಂಬ ಅಂದರೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ. ಅದಕ್ಕೆ ನಮ್ಮ ನಂಬಿಕೆಗೆ ಅವರು ಯೋಗ್ಯರಾ, ಅರ್ಹರಾಗಿದ್ದಾರಾ ಅಂತ ಯೋಚನೆ ಮಾಡಿ ಆ ನಂಬಿಕೆ ಅನ್ನೋದನ್ನು ನಾವು ಇಡಬೇಕಾಗುತ್ತೆ. ಯಾಕಂದರೆ ಮೋಸ ಮಾಡೋರನ್ನ ಕೂಡ ಕ್ಷಮಿಸ್ಬೋದು, ಆದರೆ ನಂಬಿಕೆ ದ್ರೋಹ ಮಾಡೋರನ್ನ ಯಾವತ್ತೂ ಕ್ಷಮಿಸೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಮ್ಮ ಮೇಲೆ ನಾವಷ್ಟು ನಂಬಿಕೆ ಇಟ್ಕೊಂಡಿರ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ನಾವು ನಂಬಿಕೆ ಇಡೋವಂಥ ವ್ಯಕ್ತಿಗಳ ಮೇಲೆ ಅಷ್ಟೇ ನಂಬಿಕೆನ ಕೂಡ ಇಟ್ಕೊಂಡಿರ್ತೀವಿ. ಆ ನಂಬಿಕೆ ಅನ್ನೋದು ಕುಸ್ದು ಬಿದ್ದರೆ ನಾವೇ ಜೀವನದಲ್ಲಿ ಕುಸ್ದು ಬಿದ್ದುಬಿಡ್ತೀವಿ. ಯಾಕಂದರೆ ಕೆಲವೊಮ್ಮೆ ಡಿಪ್ರೆಷನ್ ಕೂಡ ಹೋಗ್ತೀವಿ. ಯಾಕಂದರೆ ಅವರು ನಂಬಿಕೆ ದ್ರೋಹ ಮಾಡಿದ್ರು ಅನ್ನೋದಕ್ಕಿಂತ ನಾವು ನಂಬಿ ಮೋಸ ಹೋದ್ವಲ್ಲ ಅನ್ನೋ ನೋವು ನಮಗೆ ಜಾಸ್ತಿನೇ ಆಗುತ್ತೆ. ಅದಕ್ಕೆ ಯಾವತ್ತೂ ಅರ್ಹ ವ್ಯಕ್ತಿಗಳಿಗೆ ಮಾತ್ರ ನಾವು ನಂಬಿಕೆನ ಇಡಬೇಕಾಗುತ್ತೆ. ನಮ್ಮ ಕಷ್ಟನ ಹೇಳ್ಬೇಕಾದ್ರೆ ದೇವ್ರು ನೋಡ್ತಾ ಇರ್ತಾನೆ ಅಂತ ನಂಬೋ ನಾವು ಕೆಲವೊಬ್ಬರಿಗೆ ನಂಬಿಕೆ ದ್ರೋಹ ಮಾಡಬೇಕಾದ್ರೆ ಕೂಡ ದೇವ್ರು ನೋಡ್ತಾ ಇರ್ತಾನೆ ಅನ್ನೋದನ್ನು ಮರ್ತು ಬಿಡ್ತೀವಿ ಅಲ್ವಾ? ಹಾಗೇನೆ ಯಾವತ್ತೂ ನಾವು ನಂಬಿಕೆ ದ್ರೋಹನ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಅವ್ರು ನಮ್ಮ ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡಿರ್ತಾರೆ. ಅವರು ಪ್ರತಿಯೊಂದು ದಿನನಿತ್ಯದ ಚಟುವಟಿಕೆ ಪ್ರತಿಯೊಂದನ್ನು ಅವ್ರು ನಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತಾರೆ ಅಂದರೆ ಅವ್ರು ನಮ್ಮ ಮೇಲೆ ಅಷ್ಟು ಬಲವಾದ ನಂಬಿಕೆನ ಇಟ್ಕೊಂಡಿರ್ತಾರೆ ಅಂತ. ಅದಕ್ಕೇ ಅರ್ಹ ವ್ಯಕ್ತಿಗಳ ಜೊತೆ ನಾವು ನಂಬಿಕೆನ ಇಟ್ಕೋಬೇಕು. ಆ ನಂಬಿಕೆಗೆ ನಾವು ಬದ್ಧರಾಗಿರ ಇರೋಕ್ಕಾಗಲಿಲ್ಲ ಅಂದರೆ ಅವ್ರ ಜೊತೆ ನಾವು ಕಾಂಟ್ಯಾಕ್ಟಲ್ಲೇ ಇರೋಕ್ಕೆ ಹೋಗ್ಬಾರ್ದು. ನಾವು ಅವ್ರು ನಮ್ಮನ್ನು ನಂಬಿ ಏನೋ ಒಂದು ಹೇಳಿದ್ದಾರೆ ಅಂದಮೇಲೆ ಆ ನಂಬಿಕೆನ ಉಳಿಸ್ಕೊಳ್ಳೋ ಅಂಥದ್ದು ನಮ್ಮಲ್ಲಿ ಇರಬೇಕು. ನಂಬಿಕೆ ಸಿಗಬೇಕು ಅಂದರೆ ಯೋಗ ಇರಬೇಕು, ಆ ನಂಬಿಕೆನ ಉಳಿಸ್ಕೊಳ್ಬೇಕು ಅಂದರೆ ಯೋಗ್ಯತೆ ಇರಬೇಕು. ಅಂಥ ವ್ಯಕ್ತಿಗಳ ಜೊತೆ ನಾವು ನಂಬಿಕೆನ ಇಟ್ಕೋಬೇಕಾಗುತ್ತೆ. ಒಬ್ಬರು ಸುಮ್ಮನೆ ಯಾರೋ ಎ ಪ್ರಪಂಚದಲ್ಲಿ ಎಷ್ಟೋ ವ್ಯಕ್ತಿಗಳಿರ್ತಾರೆ, ಅಷ್ಟು ವ್ಯಕ್ತಿಗಳಲ್ಲಿ ನಿಮ್ಮ ಒಬ್ಬರನ್ನೇ ಚಾಯ್ಸ್ ಮಾಡಿ ನಿಮ್ಮ ಒಬ್ಬರ ಮೇಲೆ ನಂಬಿಕೆ, ಪ್ರೀತಿ, ಸ್ನೇಹ ಎಲ್ಲನೂ ಇಟ್ಟಿದ್ದಾರೆ ಅಂದ್ರೇ ಅದನ್ನು ಉಳಿಸ್ಕೊಳ್ಳೋ ಅಂಥ ಮನಸ್ಸು ನಿಮ್ಮಲ್ಲಿ ಇರಬೇಕು ಅನ್ನೋದು ನನ್ನ ಒಪಿನಿಯನು. ಯಾಕಂದರೆ ಪ್ರಪಂಚದಲ್ಲಿ ತುಂಬ ತುಂಬ ಥರದ ಜನಗಳನ್ನ ನಾನು ನೋಡಿಬಿಟ್ಟಿದ್ದೀನಿ. ಈ ನಂಬಿಕೆ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲದೆ ಇರೋವಂಥ ಜನಗಳನ್ನೂ ಸತ ನಾನು ನೋಡಿದ್ದೀನಿ. ನಂಬಿಕೆ ಅನ್ನೋ ಪದಕ್ಕೆ ಅವ್ರ ಹತ್ರ ಜಾಗನೇ ಇರಲ್ಲ, ಆದರೆ ವಾದ ಮಾತ್ರ ನಾನೇ ಹೆಚ್ಚು, ನಂದೇ ಹೆಚ್ಚು, ನಾನೇ ಮೇಲು ಅಂತ ವಾದಿಸೋರು ಜನ ಇರ್ತಾರೆ. ಆದರೆ ಪ್ರೀತಿಲೇ ಆಗಲಿ, ಸ್ನೇಹದಲ್ಲೇ ಆಗಲಿ, ನಮ್ಮ ಸುತ್ತ ಇರೋ ಯಾವುದೇ ಸಂಬಂಧದಲ್ಲೇ ಆಗಲಿ, ಗಂಡ ಹೆಂಡ್ತಿ, ಅಕ್ಕ ತಮ್ಮ, ಅಣ್ಣ ತಂಗಿ, ಪ್ರೀತಿ ಸ್ನೇಹ ಯಾವುದೇ ಸಂಬಂಧದಲ್ಲಾದರೂ ನಂಬಿಕೆ ಅನ್ನೋದು ಬಲವಾಗಿದ್ದಾಗ ಮಾತ್ರ ನಮ್ಮ ಸಂಬಂಧನೂ ಕೂಡ ಅಷ್ಟೇ ಬಲವಾಗಿರೋಕ್ಕೆ ಸಾಧ್ಯ. ನಂಬಿಕೆ ಅನ್ನೋದು ನಮ್ಮ ಸುತ್ತ ಎಷ್ಟು ಗಟ್ಟಿಯಾಗಿರುತ್ತೋ ನಮ್ಮ ಸಂಬಂಧ ಕೂಡ ಅಷ್ಟೇ ಗಟ್ಟಿಯಾಗಿ ಮತ್ತು ಅಷ್ಟೇ ಬಲವಾಗಿ ಇರುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಯಾರನ್ನೋ ಬ್ಲೇಮ್ ಮಾಡಿ ಮಾತಾಡ್ತಾ ಇಲ್ಲ, ಯಾಕಂದರೆ ನನ್ನ ಸ್ವಂತ ಅಭಿಪ್ರಾಯನ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂದರೆ ನಂಬಿಕೆ ಅನ್ನೋದು ಇಟ್ಟು ಹಾಳಾಗಿ ಹೋಗಿರೋರು ತುಂಬ ಜನ ಇದ್ದಾರೆ, ಅದರಲ್ಲಿ ನಾನು ಒಬ್ಬಳು. ನಂಬಿಕೆ ಅನ್ನೋದು ಅಷ್ಟು ಮುಖ್ಯ ಆಗಿರುತ್ತೆ ಒಬ್ಬರ ಜೀವನದಲ್ಲಿ. ಯಾಕಂದರೆ ಅವ್ರಿಗೋಸ್ಕರ ನಾವು ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇರ್ತೀವಿ, ಹಂಗೆ ಎಲ್ಲರನ್ನೂ ಕಳ್ಕೊಂಡಿರ್ತೀವಿ ಅವ್ರೊಬ್ರಿಗೋಸ್ಕರ. ಆದರೆ ಅವರು ಎಲ್ಲರಿಗೋಸ್ಕರ ನಮ್ಮೊಬ್ರನ್ನ ದೂರ ಮಾಡ್ತಾರೆ. ಆವಾಗ ಆದಾಗ ನೋವು ಬದುಕಿದ್ದು ಸತ್ತಂಗೆ, ಜೀವಂತ ಶವವಾಗಿ ಬದುಕಬೇಕಾಗುತ್ತೆ. ಅದಕ್ಕೆ ಒಬ್ಬರನ್ನ ನಂಬಿ ನಮ್ಮ ಜೀವನನ ಅವ್ರ ಕೈಗೆ ಕೊಡೋಕೆ ಮುಂಚೆ ನಾವು ಯೋಚನೆ ಮಾಡಬೇಕಾಗುತ್ತೆ. ನಾನು ಯಾವಾಗಲೂ ಹೇಳೋ ಥರ ಒಂದೇ, ವೆಲ್ ಸೆಟಲ್ಡ್ ಹುಡುಗ ನೋಡೋಕ್ಕಿಂತ ಹುಡುಗಿ ವೆಲ್ ಸೆಟಲ್ಡ್ ಆಗಿರಬೇಕು ಅನ್ನೋದು. ಯಾಕಂದರೆ ಯಾರನ್ನೋ ನಂಬಿ ನಮ್ಮ ಜೀವನದ ಡಿಸಿಷನ್ ನಾವು ತಗೊಂಡು ಅವ್ರ ಲೈಫಲ್ಲಿ ಹೋಗೋದು ಅಷ್ಟು ಸಣ್ಣ ವಿಚಾರ ಆಗಿರಲ್ಲ. ಯಾಕಂದರೆ ನಂಬಿಕೆ ನಂಬಿ ನಮ್ಮ ಜೀವನನ ನಾವು ಹಾಳು ಮಾಡಿಕೊಂಡ್ರೆ ಯಾವತ್ತೂ ಅದು ಸರಿ ಹೋಗಲ್ಲ. ಕಾಲ ಕಳೆದ ಕಾಲ ಯಾವತ್ತೂ ವಾಪಸ್ ಬರೋದಿಲ್ಲ. ಯಾಕಂದರೆ ಒಂದೊಂದು ನಿಮಿಷನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ನಮ್ಮ ಲೈಫಲ್ಲಿ. ನನಗೆ ಕಳೆದೋಗಿರೋದನ್ನು ಯಾವತ್ತೂ ಮತ್ತೆ ಸರಿ ಮಾಡೋಕ್ಕಾಗಲ್ಲ. ಅದಕ್ಕೆ ಒಬ್ರ ಮೇಲೆ ನಂಬಿಕೆ ಇಟ್ಟು ಜೀವನನ ಸಾಗ್ಸೋಕ್ಕೆ ನಾವು ಹೆಜ್ಜೆ ಇಡ್ತಾ ಇದ್ದೀವಿ ಅಂದರೆ ಅದನ್ನು ಒಂದಲ್ಲ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ಸಲ ನಾವು ಒಂದು ಹೆಜ್ಜೆಯನ್ನು ತಪ್ಪು ಹೆಜ್ಜೆ ಇಟ್ಬಿಟ್ರೆ ಮುಂದೆ ಹೋಗೋ ಜೀವನ ಎಲ್ಲ ಕೂಡ ಅಷ್ಟೇ ತಪ್ಪಾಗಿ ಅಷ್ಟೇ ಕೆಟ್ಟದಾಗಿರುತ್ತೆ. ಅದಕ್ಕೆ ನಂಬಿಕೆ ಅನ್ನೋ ಹೆಜ್ಜೆ, ನಂಬಿಕೆ ಅನ್ನೋದು ಬಲವಾಗಿದ್ದಾಗ ಮಾತ್ರ ಹೆಜ್ಜೆನ ಇಡಬೇಕಾಗುತ್ತೆ. ಯಾಕಂದರೆ ನಂಬಿಕೆ ಅನ್ನೋದನ್ನ ಅಸ್ತ್ರ ಮಾಡಿಕೊಂಡು ಒಬ್ಬರ ಜೀವನ ನರ್ಕ ಮಾಡೋವಂಥ ಜನಗಳು ಇರ್ತಾರೆ. ಯಾಕಂದರೆ ಅಷ್ಟೇ ಅವ್ರಿಗೆ ನಾವು ಏನು ಅನ್ಯಾಯ ಮಾಡಿರ್ತೀವೋ ಬಿಟ್ಟಿರ್ತೀವೋ ಗೊತ್ತಿರಲ್ಲ, ಆದರೆ ನಂಬಿಕೆ ಅನ್ನೋ ಅಸ್ತ್ರನ ಇಟ್ಕೊಂಡು ನಮ್ಮ ಲೈಫ್ನೇ ನರಕ ಮಾಡಿಬಿಡ್ತಾರೆ. ಅದಕ್ಕೆ ಯಾವಾಗಲೂ ನಮ್ಮ ಹುಷಾರಲ್ಲಿ ನಾವು ಇರಬೇಕು. ನಂಬಿಕೆ ಅಂದರೆ ಹಿಂಗೂ ಇರುತ್ತಾ, ನಂಬಿಕೆ ಅದೇನು ನಂಬಿಕೆ ಇಡೋ ಇಡಿಸ್ ಇರಬೇಕು, ಪಡಿಬೇಕು ಅಂದರೆ ಯೋಗ ಇರಬೇಕು, ನಂಬಿಕೆನ ಉಳಿಸ್ಕೋಬೇಕು ಅಂದರೆ ಯೋಗ್ಯತೆ ಕೂಡ ಇರಬೇಕು. ಅಂಥ ವ್ಯಕ್ತಿಗಳ ಜೊತೆ ನಾವು ನಂಬಿಕೆ ಇಟ್ಟು ಜೀವನ ಮಾಡಬೇಕಾಗುತ್ತೆ. ನಂಬಿಕೆ ಇಡೋಕ್ಕೂ ಮುಂಚೆ ಒಂದಲ್ಲ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಿ. ಯಾಕಂದರೆ ಮುಖಕ್ಕೆ ಬಣ್ಣ ಹಚ್ಚೋರನ್ನ ಪತ್ತೆ ಮಾಡ್ಬೋದು, ಆದರೆ ಮನಸ್ಸಿಗೆ ಬಣ್ಣ ಹಚ್ಚೋರನ್ನ ಯಾವತ್ತೂ ಪತ್ತೆ ಮಾಡೋಕ್ಕಾಗಲ್ಲ. ಮುಖಕ್ಕೆ ಬಣ್ಣ ಹಚ್ಚಿ ನಾಟಕ ಮಾಡ್ಕೊಂಡವ್ರನ್ನ ಮುಖ ತೊಳೆದ್ರೆ ಅವ್ರನ್ನ ಪತ್ತೆ ಮಾಡ್ಬೋದಂತೆ, ಆದರೆ ಮನಸ್ಸಿಗೆ ಬಣ್ಣ ಹಚ್ಚಿ ನಾಟಕ ಆಡೋರನ್ನ ಪತ್ತೆ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರು ನಾಟಕ ಮಾಡಿ ನಮ್ಮ ಫೀಲಿಂಗ್ಸ್ ಜೊತೆ ಆಟ ಆಡ್ತಿದ್ದಾರೆ ಅಂದರೆ ನಮ್ಮ ಮನಸ್ಸಿನ ಜೊತೆ ಆಟ ಆಡ್ತಿರ್ತಾರೆ ಅವರು. ಯಾಕಂದರೆ ನಮ್ಮ ಮನಸ್ಸಲ್ಲಿರೋ ಭಾವನೆಗಳಿಗೆ ಅವರು ಅಷ್ಟು ಪೆಟ್ಟನ್ನ ಕೊಟ್ಟಿರ್ತಾರೆ. ಯಾಕಂದರೆ ಅವ್ರು ನಮಗೆ ನಂಬಿಕೆ ದ್ರೋಹ ಮಾಡಿದರು ಅಂತ ನಮಗೆ ಗೊತ್ತಾದ ಮೇಲೆ ನಾವು ಜೀವನದಲ್ಲೇ ಕುಸ್ತು ಹೋಗ್ತೀವಿ, ಬದುಕಿದ್ದು ಸತ್ತಂತೆ ಆಗ್ಬಿಡ್ತೀವಿ. ಕೆಲವೊಮ್ಮೆ ಕೆಲವೊಬ್ಬರು ಡಿಪ್ರೆಷನ್ ಕೂಡ ಹೋಗ್ತಾರೆ, ಅದರಲ್ಲಿ ನಾನು ಒಬ್ಬಳು. ಹಂಗೆ ನಂಬಿಕೆ ಅನ್ನೋದು, ನಂಬಿಕೆ ನಂಬಿಕೆ ನಂಬಿಕೆ. ಯಾಕಂದರೆ ನಂಬಿಕೆ ಅನ್ನೋರು ಅರ್ ಅಷ್ಟು ಕಷ್ಟಪಟ್ಟು ಗೊತ್ತಿಲ್ಲ, ಆ ನಂಬಿಕೆ ಅನ್ನೋದು ಅಷ್ಟು ಮುಖ್ಯವಾಗಿರುತ್ತೆ ನಮ್ಮ ಲೈಫಲ್ಲಿ. ಆ ಥರ ನಂಬಿಕೆನ ಒಬ್ಬರ ಮೇಲೆ ನಾವು ಇಟ್ಟಿರ್ತೀವಿ ಅಂದರೆ ಅವ್ರು ಅದನ್ನು ಉಳಿಸ್ಕೊಳ್ಳೋ ಅಂಥ ಯೋಗ್ಯತೆಯೇ ಇರಬೇಕು. ಯಾಕಂದರೆ ತುಂಬ ಅಂದರೆ ತುಂಬಾ ನೊಂದ್ಬಿಟ್ಟಿದ್ದೀವಿ ಜೀವನದಲ್ಲಿ ಎಲ್ಲ. ಎ ಸಾಮಾನ್ಯವಾಗಿ ನಂಬಿಕೆ ದ್ರೋಹ ಆಗೋದು ಹೆಣ್ಮಕ್ಳಿಗೆ ಜಾಸ್ತಿ, ಗಂಡು ಮಕ್ಕಳಿಗೆ ಆಗುತ್ತೆ, ಆದರೆ ಸಾಮಾನ್ಯವಾಗಿ ಜಾಸ್ತಿ ಹೋಗೋದು ಹೆಣ್ಮಕ್ಳೇ ಮೋಸ ಹೋಗೋದು. ಯಾಕಂದರೆ ನಂಬಿಕೆಯಿಂದ ಕೆಲವು ಸುತ್ತ ಇರೋ ಪ್ರಪಂಚನೇ ಮರ್ತು ಬಿಡ್ತಾರೆ ಒಬ್ರ ಮೇಲೆ ನಂಬಿಕೆ ಇಟ್ಟರೆ. ಅಂದರೆ ಹುಟ್ಟಿದಾಗಿಂದ ಬೆಳೆದು ಬಂದ ಅಪ್ಪ ಅಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ತಮ್ಮ ಸುತ್ತ ಯಾವುದೇ ಸಂಬಂಧ ಇದ್ರೂ ಮರೆತು ಒಬ್ಬ ವ್ಯಕ್ತಿ ದಿಢೀರಂತ ಅವ್ರ ಲೈಫಲ್ಲಿ ಬಂದಾಗ ಅವ್ರ ಮೇಲೆ ನಂಬಿಕೆ ಇಟ್ಟು ಅವ್ರ ಜೊತೆ ಜೀವನ ಸಾಗಿಸ್ಬೇಕು ಅಂತ ನಿರ್ಧಾರ ಮಾಡಿರ್ತಾರೆ. ಆ ನಂಬಿಕೆನ ಇಟ್ಟು ನಿಮ್ಮ ಜೊತೆ ಬರ್ತಾರೆ ಅಂದರೆ ಆ ನಂಬಿಕೆನ ಉಳಿಸ್ಕೊಳ್ಳೋ ಅಂಥ ಯೋಗ್ಯತೆ ನಿಮ್ಮಲ್ಲಿ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಮುಂದೆ ಇನ್ನೊಂದು ಟಾಪಿಕ್ ಜೊತೆ ಬರೋಣ. ಕೊನೆವರೆಗೂ ನೋಡಿ ನನಗೆ ಸಪೋರ್ಟ್ ಮಾಡಿರೋ ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ಹಾರ್ಟ್ಲಿ thanks ಹೇಳ್ತಾ, ನನಗೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಇನ್ನೊಂದು ಟಾಪಿಕಲ್ಲಿ ಭೇಟಿಯಾಗೋಣ. Bye friends.